ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. Friends, ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಂಡ್ಬಿಟ್ಟು ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಬನ್ರಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಸೊ ಅವಾಗ ನೀವು ನನ್ನ ವೀಡಿಯೋನ ನೋಡ್ಬೋದು. ಇವಾಗ ನೋಡ್ರಿ, ಸಾಯಂಕಾಲ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಟೈಮ್ ಬಂದುಬಿಟ್ಟು ಇವಾಗ ಏಳು ಗಂಟೆ ಆಗತೈತಿ. ಏಳಕ್ಕಿಂತ ಹತ್ತು ನಿಮಿಷ ಕಡಿಮೆ ಅದ ನೋಡ್ರಿ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಕಂಪ್ಲೀಟಾಗಿ ರೆಡಿಯಾಗಿದ್ದಾಯಿತು. ಎಲ್ಲಿಗೆ ಹೊಂಟೀವಪ್ಪ ಅಂತಂದ್ರೆ ಗುಡಿಗೆ ಹೊಂಟೀವಿ ನೋಡ್ರಿ. ಇವತ್ತು ಕಾರ್ತಿಕ ಸೋಮವಾರ, ಹಾಗಾಗಿ ಹೋದ ವಾರನೇ ಹೋಗ್ಬೇಕಾಗಿತ್ತು. ಇದು ಕಾರ್ತಿಕದಾಗ ಎರಡನೇ ಸೋಮವಾರ ನೋಡ್ರಿ. ಹೋದ ವಾರ ಹೋಗ್ಬೇಕಾಗಿತ್ತು, ಹೋಗೋಕ್ಕಾಗಿರಲಿಲ್ಲ. ಹಬ್ಬ ಮತ್ತು ಎಲ್ಲರೂ ಇದ್ದರು, ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ ನೋಡ್ರಿ. ಇವತ್ತು ಫ್ರೀ ಇದ್ವಿ, ಹೋಗಿ ಬಂದ್ರಾಯ್ತು. ಹಾಗೇನೆ ನನ್ನ ಟೆನ್ ಕೆ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಹೋಗೋಕ್ಕಾಗಿರಲಿಲ್ಲ ನೋಡ್ರಿ. ಇವತ್ತು ಎರಡೂ ಆಗುತ್ತೆ ಅಂತೇಳಿ ಹೊಂಟೀವಿ. ಹಾಗೇನೆ ಯಾವ ರೀತಿ ಇರ್ತೈತಿ ಇಲ್ಲಿ ಕಾರ್ತಿಕ್ ಯಾವ ರೀತಿ ಮಾಡ್ತಾರೆ ಏನು ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಗುಡಿನ ಯಾವ ರೀತಿ ದೀಪಗಳಿಂದ ಅಲಂಕಾರ ಆಗಿರ್ತದೆ ಹೊರಗಡೆ ಎಲ್ಲ ಅಂತೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಟೆನ್ ಕೆ ಸೆಲೆಬ್ರೇಷನ್ನ ಮಾಡ್ಕೋಬೇಕು. ನನಗೊಂದು ಸ್ವಲ್ಪ ಆರಾಮಿರಲಿಲ್ಲ ನೋಡ್ರಿ, ಹಾಗಾಗಿ ಮಾಡ್ಕೊಂಡಿಲ್ಲ. ಎರಡು ದಿನ ಆಯಿತು. ಇವ್ರೂ ಟೆನ್ ಕೆ ಸೆಲೆಬ್ರೇಷನ್ ಮಾಡ್ತೀನಿ ಅಂತೇಳಿ ಭಾಳ ಇದು ಮಾಡಕತ್ತಾರ, ಬಟ್ ನನಗೆ ಆಗಿರಲಿಲ್ಲ ನೋಡ್ರಿ. ನನಗೆ ಹುಷಾರಿರಲಿಲ್ಲ. ಇವತ್ತೊಂದು ಸ್ವಲ್ಪ ಬೆಟ್ರ್, ಹಾಗಾಗಿ ಸ್ವಲ್ಪ ಏನೋ ಈಗ ರಿಲೀಫ್ ಅಂತ ಅನ್ಸೈತಿ. ಗುಡಿಗಾರ ಹೋಗಿ ಬಂದೈತೆ ಅಂತೇಳಿ ಹೊಂಟೀವಿ ನೋಡ್ರಿ. ಬರ್ರಿ, ಯಾವ ರೀತಿ ಇರ್ತೈತಿ ಹೊರಗೆಲ್ಲ ವಾತಾವರಣ ಯಾವ ರೀತಿ ಐತಿ ಮತ್ತು ಕಾರ್ತಿಕ್ ಯಾವ ರೀತಿ ಹಚ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಈ ಇಯರಿಂಗ್ ನೋಡ್ರಿ, ಒಂದು ಸರದ ಜೊತೆ ಬಂದಿರೋದು, ಅದನ್ನು ಇವಾಗ ಇದನ್ನೇ ಹಾಕ್ಕೊಂಡಿನಿ. ಸೊ ಈ ಒಂದು ಡ್ರೆಸ್ಸನ್ನು ಹಾಕ್ಕೊಂಡಿನಿ. ಇದು ಭಾಳ ದಿನ ಆಯಿತು ತೊಗೊಂಡು ಬಂದು ಹಾಕ್ಕೊಂಡಿರಲಿಲ್ಲ. ಸೊ ಸಿಂಪಲಾಗಿ ಈ ರೀತಿ ರೆಡಿಯಾಗೀನಿ. ಬರ್ರಿ, ಹೋಗ್ತಾ ಹೋಗ್ತಾ ನಿಮಗೆ ಲಾಗನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ದಕ್ಷ ಮತ್ತು ಅವ್ರ ಅಪ್ಪಾಜಿ ಇಬ್ಬರು ಹೋಗಿ ಅಲ್ಲಿ ಕಾರ್ ಕಡೆ ಇದು ಸಾರಿ ಕಾರೆಲ್ಲ ಬೈಕ್ ಕಡೆ ಹೋಗಿ ವೇಟ್ ಮಾಡಕತ್ತಾರ. ಇವಾಗ ನಾನು ಹೋಗ್ಬೇಕು ನೋಡ್ರಿ. ಬರ್ರಿ ಈಗ ಪಟ ಪಟ ಹೋಗೋಣಂತ. ಇನ್ನೊಂದು ಟೆನ್ ಕೆಗೆ ಒಂದು ಸಣ್ಣ ಒಂದು ಪಾನಿಪುರಿ ಪಾರ್ಟಿ ಅಂತಲೇ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಕಂಪಲ್ಸರಿ ಹೋದಾಗಂತೂ ತಿಂದೇ ತಿಂತೀವಿ. ಇತ್ತೀಚೆಗೆ ಕಡಿಮೆ ಆಗೈತಿ, ಜಾಸ್ತಿ ತಿನ್ನಲಾಗಿವಿ ನೋಡ್ರಿ ಈಗ ಪಾನಿಪುರಿ ಅದೆಲ್ಲನೂ. ಪಾನಿಪುರಿನೂ ತಿನ್ನಲಾಗಿವಿ, ಗೋಬಿನೂ ತಿನ್ನಲಾಗಿವಿ. ಹಾಗಾಗಿ ಫುಲ್ ಅವಾಯ್ಡ್ ಮಾಡಿದ್ವಿ. ಇವತ್ತು ಏನೋ ಟೆನ್ ಕೆ ಸೆಲೆಬ್ರೇಷನ್ ಒಂದು ಖುಷಿಗೆ ಸಣ್ಣದೊಂದು ಪಾರ್ಟಿ ಮಾಡಿದ್ರಾಯ್ತು ಅಂತೇಳಿ ಅಂದ್ಕೊಂಡು ಫ್ಯಾಮ್ಲಿ ಪಾರ್ಟಿ, ಫ್ಯಾಮ್ಲಿಯಾಗಿರೋರೇ ನಾವು ಮೂರು ಜನ. ಸೊ ಮೂವರು ಸೇರಿ ಒಂದು ಸ್ವಲ್ಪ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ರಾಯ್ತು ಅಂತೇಳಿ ಅದನ್ನು ಆಗ್ತದೆ, ಗುಡಿ ದರ್ಶನನೂ ಆಗ್ತದೆ ಅಂತೇಳಿ ಹೊಂಟೀವಿ. ಬರ್ರಿ ಈಗ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಅಯ್ಯೋ. ಓ ಹೊಡಿ ಹೊಡಿ ಹೊಡಿ. ಹೊಸಮ್ಮ ಮಾಡ್ಬೋ. ಓ ಓ ತೋ ಬಿಡ ಸಾಕ. ಹ್ಞೂ ಬರಲ್ಲ.
ನೀ ಬೇಡ ವಜ್ಜಾತು. ನಾಟೇಡ್ರೆ ಫೋಟೋ ತೆಗಿತಾರೆ.
ನೋಡಿದ್ರಲ್ಲ, ಇಷ್ಟೊತ್ತಕ ರಾಗೆ ವಿಡಿಯೋ ಹಾಕಿದ್ದೆ ನೋಡ್ರಿ. ಇಷ್ಟೊತ್ತಕ ಎಲ್ಲ ಕಾರ್ತಿಕ ಹಚ್ಚೋದು ಆಯಿತು. ಪ್ರತಿ ಸಲ ಇಲ್ಲೆಲ್ಲ ಮುಂದೆಲ್ಲನೂ ಎಲ್ಲ ಕಡೆಯೂ ದೀಪ ಇರ್ತಿದ್ದು ನೋಡ್ರಿ. ಈ ಸಲ ಅಲ್ಲೆಲ್ಲ ಎಣ್ಣೆ ಭಾಳ ಹೊಲಸು ಮಾಡಾಕತ್ತಾರ ಅಂತೇಳಿ ಈಗ ಸಪ್ರೇಟಾಗಿ ಒಂದು ಸಡೆ ಆ ಸೈಡ್ ಮೂಲ್ಯಾಗ ಅದಕ್ಕೆ ದೀಪ ಹಚ್ಚಕ್ಕೆ ಪರ್ಮಿಷನ್ ಕೊಟ್ಟಾರ ನೋಡ್ರಿ. ಈಗ ನಾವು ಕೂಡ ದೀಪನ ಹಚ್ಚಿದ್ದಾಯಿತು. ದೀಪ ಹಚ್ಬಿಟ್ಟು ಬಂದು ಇಲ್ಲಿ ಕುಂತಿದ್ವಿ. ಇವಾಗ ಪಾಲ್ಕಿ ಸೇವೆ ಸ್ಟಾರ್ಟ್ ಆಯ್ತು ನೋಡ್ರಿ. ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ.
ದೈವ ಈ ತಲೆ ತುಂಬ ಬೋದ್ ಬಳಕೆಗೆ ನನ್ನ ಮಗಳನ್ನು ಕೊಟ್ಟಿದ್ದು ತಪ್ಪಾಯ್ತು ಎಂದು ಗಲಗ ಬಿಡ್ಕೊಂಡು ಆಗಲೇ ಅವನು ಎರಡು ಕಣ್ಣುಗಳನ್ನು ಉರಿಜಾಲಿ ಹೋದವು. ಶಿವನಿಂದ ಮರ್ಯಾದೆ ಸಿಗಲೆಂದು ಭೂಮಿಗಳು ಯಜ್ಞ ಮಾಡಿ ಶಿವನನ್ನು ಕೊಲ್ಲಬೇಕೆಂಬ ಆಸೆಯನ್ನಿಟ್ಟುಕೊಂಡು ಭೂಮಿಯನ್ನು ಯಜ್ಞ ಆರಂಭಿಸಿದರು. ಹಗಲ ಹನ್ನೆರಡು ಹಿಡಿದು ಮುನ್ನೂರು ಯಜ್ಞ ತನಕ ಯಜ್ಞ ಕೊಂಡು ಹೋಮರಿಸಿ ಯಜ್ಞಕ್ಕೆ ಬೇಕಾದ ಮಾವು, ಅಲಸು, ಉತ್ತರಣೆ, ಶ್ರೀಗಂಧ ಈ ಇಂಥ ಮುಂತಾದ ಸೋದರ ತಂದರು. ಅಗ್ನಿ ಪ್ರಾರಂಭವಾಯಿತು. ಈ ವಿಷಯ ನಮ್ಮ ಪರಶಿವನ್ ತಿಳಿತು. ಆಗ ನಮ್ಮ ದಕ್ಷ ಬ್ರಹ್ಮನು ಶ್ರೀಹರಿಯನ್ನು ಕರೆದು, ಕೆಲವು ಶ್ರೀಹರಿ ದಕ್ಷ ಸಾರದ ಗಣಪತಿ ಸುಖದ ಮಣಿಗಳು ಬಂದಾರ ಕೇಳು, ಸರೋವರ ನಿಮ್ಮ ಅಪ್ಪನಂತೆ ಬಂದಿದ್ದಾರೆ ದೇವ ಎನ್ನಲು. ಅಗ್ನಿ ಪ್ರಾರಂಭವಾಯಿತು. ಈ ವಿಷಯ ನಮ್ಮ ಪರಶಿವನ್ ತಿಳಿತು. ಆಗ ನಮ್ಮ ಪಾರ್ವತಾದೇವು ಶಿವನ ಅಪ್ಪನಿಲ್ಲದೆ ದಕ್ಷನ ಯಜ್ಞ ಮಟ್ಟಕ್ಕೆ ಹೋಗ್ತಿ ಶಿವನನ್ನು ದಕ್ಷನ ಯಜ್ಞ ಮಟ್ಟಕ್ಕೆ ಬಂದಿದ್ದು ತನ್ನ ತನ್ನ ತಂದೆಯಾದ ದಕ್ಷ ಬ್ರಹ್ಮನಿಗೆ ಕಾಲಿಗೆ ನಮಸ್ಕರಿಸಿದರು. ಆಗ ದಕ್ಷ ಬ್ರಹ್ಮನು ಹೇ ಮುಷ್ಟಿ ಅಂದು ಏಕೆಂದು ಅಪಮಾನ ಮಾಡಿದರು. ಅಷ್ಟರಲ್ಲಿ ಯಜ್ಞ ಕಾರ್ಯ ಮುಗಿದಿತ್ತು. ಎಲ್ಲ ದೇವಾನು ದೇವತೆಗಳ ಯಜ್ಞ ಪ್ರಸಾದ ಹಂಚಿದ್ರು. ಆದರೆ ನಮ್ಮ ಶಂಕರನೇ ಕೊಡಬೇಕಾದ ಅರ್ಧ ಭಾಗ ಮಾತ್ರ ಕೊಲ್ಲ. ಆಗ ನಮ್ಮ ದ್ರಾಕ್ಷನಿಗೂ ತೀರಾ ಅಪಮಾನಗೊಂಡು ದಗ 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 ಉರಿತಿರುವ ಹೋಮಕೊಂಡನ್ನು ಬಿಟ್ಟರು. ಈ ವಾರ್ತೆ ನಮ್ಮ ಪರಶಿವ ತಿಳಿತು. ಆಗಲೇ ಅವನು ಎರಡು ಕಣ್ಣುಗಳ ಉರಿಜಾಲ ಪಕ್ಕದ ತೆರೆದು ಉಡುಲು ಶಿಲ್ಲಂತೆ ನಮ್ಮ ಶ್ರೀ ಹುಟ್ಟಿ ಬರಲು. ಹುಟ್ಟಿದಾಗಲೇ ಹೂವಿನ ಕಾಶಿ, ವಿಷ್ಣು ಕಾಶಿ, ಬ್ರಹ್ಮಕಾಶಿ, ನಿತ್ಯದ ಹೊಂಗೆ, ಶಡಿಕಿನ ಹಗ್ಗ ಬಲಿರೇ ಮಾರ್ಪಡಿಸುತ್ತ ಎಲೈ ಪರಾಕ್ರಮಿಯಾದ ಪರಶಿವ ಮೂರ್ತಿ ನನ್ನನ್ನು ಜಯಿಸಿದು ಕಾರಣವನ್ನು ಕೇಳಲು. ಆಗ ನಮ್ಮ ಪರಶಿವ ಮೂರ್ತಿಯು ಆದ ಘಟನೆ ಹೇಳುತ್ತಾ ಆದ ಘಟನೆ ತಿಳಿಸುತ್ತಾ ನಮ್ಮ ಶ್ರೀಭದ್ರ ಕೋಪಗೊಂಡು ಅಖಂಡ ಹಲಿಗೆ ಮಾರಣ ಕಡಗ ತ್ರಿಶೂಲ ಡಮರ ಬಿಗಲ್ ಬಿಗಲ್ ಎನ್ನುತ್ತಾ ಕೊಲಲೇ ಎಂದು ಅರ್ಪಡಿಸುತ್ತಾ ಬರ್ತಿರಲು ತಡ ಮಾಡದ ಯಜ್ಞ ಮಟ್ಟಕ್ಕೆ ಬಂದು ದಕ್ಷನ ಶರ ಹೊಡೆದನು. ಅಲ್ಲೇ ಇದ್ದ ಶುಕ್ರಾಚಾರ್ಯನ ಒಯ್ದು ಸರಸ್ವತಿ ಮೂಗನ್ನೇ ಕೊಯ್ದು ಸೂರ್ಯನ ಹಲ್ಲನ್ನೇ ಮುರಿದು ಎಲ್ಲ ಕಾರ್ಯಗಳು ಪಶಾನಂತ ಆಚರಿಸುತ್ತಿತ್ತು. ಇದನ್ನು ಕಂಡಂತ ನಮ್ಮ ದಕ್ಷ ಬ್ರಹ್ಮಣಿಕೆ ಸುಖದ ದೇವರು, ಓ ಪ್ರಭುವೇ, ನಿಮ್ಮನ್ನು ಸರಿಗಟ್ಟವರು ಯಾರು ತಂದೆ, ನಾನು ಮುತ್ತೈತನ ಕಾಯಬೇಕು ದೇವ ಎಂದು ಪಾದಕರು. ಈ ಮಾತನ್ನು ಕೇಳಿದ ನಮ್ಮ ಶ್ರೀ ದೇವರು ಅವಳ ಪತಿಗೆ ಕುರಿತಲ್ಲಿ ನಿಟ್ಟು ಪ್ರಾಣದಾನ ಮಾಡಿ ಕೈಲಾಸ ಕೇಳಯ್ಯ ಲಿಂಗೇಶ್ವರ ಕರುಣಿಸುವ ಕರಿವೀರ ತಾಯಿಂದೇ ರುದ್ರ.
ತಾಯಾದ ಪಾರ್ವತಿ ದೇವಿ ಏನು ಹೇಳಿದರು? ವೀರಾದ ವೀರ ರೇವಣ ಸಿದ್ದೇಶ್ವರನೇ, ದೂರಕ್ಕೆ ಹೋಗು, ದಕ್ಷಿಣಕ್ಕೆ ಹೋಗು, ದಕ್ಷಿಣಕ್ಕೆ ಹೋಗು, ಉತ್ತರ ದಿಕ್ಕಿಗೆ ಹೋಗಬೇಡ ಹೇಳಿದರು. ತಾಯಾದ ಪಾರ್ವತಿ ದೇವಿ ಉತ್ತರ ದಿಕ್ಕಿನಲ್ಲಿ ಏನಿರುವುದು ನನಗೆ ಬೇಗನೆ ಹೇಳಂದನು. ಉತ್ತರ ದಿಕ್ಕಿನಲ್ಲಿ ಕೊಲ್ಲಾಪುರಂಬ ಪಟ್ಟಣದಲ್ಲಿ ಮಾಯಂದರೆ ಸಾಮಾನ್ಯ ಅಲ್ಲ, ದೇವಾನ ದೇವತೆರಾಗಲಿ ತಪಸ್ವಿಗಳಾಗಲಿ ಬುದ್ಧಿ ಒಳಗಾಗಿ ಈ ನಾಗುಂದ ಬರದ ಮಾಯಿ ರೇವಣ ಸಿದ್ಧ ಹೋದೆಂದು ತಾಯಾದ ಪಾರ್ವತಿಯಿಂದ ಇಸವನ್ನು ಕೊಂಡುಕೊಂಡು ಶಂಕರನಿಂದ ಅಪವನ್ನು ಕೊಂಡುಕೊಂಡು ಕೈಯಲ್ಲಿ ಈರ ಕಟಾರಿಗಳನ್ನು ಕೊಟ್ಟುಕೊಂಡನು, ಕೈಯಲ್ಲಿ ಕೊಪ್ಪರಿಯನ್ನು ಪಡೆದುಕೊಂಡನು. ಈರಾದ ಈರ ರೇವಣ ಸಿದ್ದೇಶ್ವರನು ಅಪ್ಪನನ್ನು ಪಡೆದುಕೊಂಡು ಕೊಲ್ಲಾಪುರ ಪಟ್ಟಣದಲ್ಲಿ ಹೋಗಿ ಮಾಯ ಅರಮನೆ ಮುಂದೆ ನಿಂತು ತಾನೇ ಕೊಡದಲ್ಲಿ ಕೇಳಿದನು.
ಕಡೆ
ಮಾಯುವ ರೇವಣ ಸಿದ್ಧನ ದನಿಯನ್ನು ಕೇಳಿ ನೇರ ಮುತ್ತಿನ ಬಳಿ ನಿಂತುಕೊಂಡಿದ್ದಳು. ಎಲೇ ರೇವಣ ಸಿದ್ದೇಶ್ವರನೇ, ಎಲೇ ಸುರಗಡ ಸಿದ್ಧನೇ, ನಿನಗೆ ತಕ್ಕವಾದ ಭಿಕ್ಷವನ್ನು ನೀಡುತ್ತೇನೆಂದು ಎಲ್ಲ ನೆಲೆಯಿಂದ ಇಸದ ಪುಟ್ಟಿಯನ್ನು ತೆಗೆದುಕೊಂಡು ಒಲೆಯ ಮೇಲನ್ನಿಟ್ಟು ಕಟ್ಟಿದ ಬೆವರಿನ ಮುತ್ತುತ್ತಲೇ ತುಂಬಿತು.
ಅಲ್ಲ ಬಾಟ್ಲಿತ್ತು
ಬಂಗಾರ
ಹೋರ್ ನಡಿ ಹೋರ್.
ಬೆಳ್ಳಿಯ ಸೌಕರ್ಯ ನೋಡಿದಳೆ, ವಿಚಿತ್ರ ಆಗಿ ಹೋಯ್ತು, ವಿಚಿತ್ರ ಆಗಿ ಹೋಯ್ತು.
ಬತ್ ಇನ್ನೊಂದು ಇದು ಮುಗಿಸ್ಕೊಂಡು
ಎಲೆ ರೇವಣ ಸಿದ್ದೇಶ್ವರನೇ, ಎಲೆ ರೇವಣ ಸಿದ್ದೇಶ್ವರನೇ, ನಿನಗೆ ತಕ್ಕವಾದ ಭಿಕ್ಷೆಯನ್ನು ನೀಡುತ್ತೇನೆಂದು ನೀಡಲು ಬಂದಳಯ್ಯ ನಮ್ಮ ರೇವಣ ಸಿದ್ದೇಶ್ವರನು. ಇದೇ ಕೊಪ್ಪರಿಯನ್ನು ಹಾಕಿಕೊಂಡು ಇದೇ ಕಡೆಯಿಂದ ಸಕ್ಕರೆ ಘಟ ಘಟ ಘಟನೆ ಕುಡಿದು, ಎಲೈ ಮಾಯೆ, ನೀನು ಕೊಟ್ಟ ಹಿತವು ನನಗೆ ಸಾಲದಾಯ್ತಂದನು. ಮಾಯು ದಿಕ್ಕ ತೆಪ್ಪಿ ಯಾತ್ತಲೆ ಓಡದು ಹೋಗುತ್ತಾ ಹೋಯಿತು.
ಕಡೆ ಕಡೆ
ನಮ್ಮ ರೇವಣ ಸಿದ್ದೇಶ್ವರನು, ಎಲೈ ಮಾಯೆ, ಎಲ್ಲಿ ಓಡುವಾದರೆ ನಾನು ಬಿಡಬಲ್ಲೆನೆಂದು ಹುಡುಕುತ್ತಾ ಹುಡುಕುತ್ತಾ ಹೋಗುವ ಸಮಯದಲ್ಲಿ ಊರ ಹೊರಗ ಮಾಯೆಯ ದೇವಸ್ಥಾನದ ಬಾಗಿಲು ಕುಳಿತಿದ್ದಳು. ನಮ್ಮ ರೇವಣ ಸಿದ್ದೇಶ್ವರನು, ನಮ್ಮ ರೇವಣ ಸಿದ್ದೇಶ್ವರನು ಎಡಗಡೆಯಿಂದ ಬಾಗಿಲನ್ನು ಅದ್ದು ಹುಡುಕುತ್ತಾ ಹುಡುಕುತ್ತಾ ಹೋಗುವ ಸಮಯದಲ್ಲಿ ಮಾಯೆಯ ದೇವಸ್ಥಾನ ಹಿಂದೆ ಬಿಳಿಯ ಹಲ್ಲೆಯನ್ನು ಹಾಕಿ ಕೂತಿದ್ದಳು. ಆ ಹಲ್ಲೆಯನ್ನು ಹಿಡಿದು ತಂದು ನಗಾರಿ ಕಾಯಿಗಳನ್ನು ಮಾಡಿದನು, ನರಗಳನ್ನು ಕಿತ್ತಿ ತಂತಿಗಳನ್ನು ಮಾಡಿದನು, ಹಲ್ಲುಗಳನ್ನು ಕಿತ್ತಿ ನರಗಳನ್ನು ಎಸೆದನು. ನಮ್ಮ ರೇವಣ ಸಿದ್ದೇಶ್ವರನು ಕೊರಳೊಳಗ ಹಾಕಿಕೊಂಡು ಸರಿಗಮ ಸಂಗೀತವನ್ನು ಬಾರಿಸುವ ಸಮಯದಲ್ಲಿ ಹೊರಗ ಬಿದ್ದು ಹೊಡೆದವಾಯಿತು. ನಮ್ಮ ರೇವಣ ಸಿದ್ದೇಶ್ವರನು ಅದನ್ನು ಜೋಡಿಸುವ ಸಮಯದಲ್ಲಿ ಮಾಯೆ ಕುಲುಕುಲನೆ ನಕ್ಕು ನಗನಗನೆಂದು ಶರಣಾದಳು. ಎಲೈ ಮಾಯೆ, ನಿನ್ನಂತ ಮಾಯೆ ನಾನು ನೋಡಿಲ್ಲೆಂದು, ಏನು ಬೇಡಕ್ಕೆ ಬೇಡು, ಎಲ್ಲ ವರಗಳು ಕೊಡುತ್ತೇನೆಂದನು. ನನ್ನಂತ ಮಾಯನು ಹಿಡಿದು ತಂದು ಶಿವನ ಧ್ಯಾನ ಮಾಡಲು ಸರಿಗಮ ಸಂಗೀತವನ್ನು ಮಾಡಿ ಎಂದರೆ ನನಗೆ ಯಾವ ವರಗಳನ್ನು ಬ್ಯಾಡೆಂದು ಬೇಡಿಕೊಂಡರು ನಮ್ಮ ರೇವಣ ಸಿದ್ದೇಶ್ವರನು.
ಸ್ವಲ್ಪ ಕುಡಿ, ಕೊಬ್ಬರಿ ತಿಂದು ಬಾ, ಕುಡಿಬೇಡ.
ಎಲೈ ಮಹಿಮೆ ಕೊಲ್ಲಾಪುರ ಪಟ್ಟಣದಲ್ಲಿ ಮಹಾಶಕ್ತಿ ಎಲ್ಲ ಪಟ್ಟಣದಲ್ಲಿ ಬನ್ನಿ ಮಹಾಕಾಲಾಗಲಿ, ಉದೇ ಹೊಂಡಲಾಗಲಿ, ಉದೇ ಮುನಗಾಗಲಿ, ಬರುವ ಭಕ್ತರಿಗೆ ಬೇಡಿದ ವರಗಳನ್ನು ಕೊಡುವಂದನು. ಅಂದಿನಿಂದ ಇಲ್ಲಿವರೆಗೆ ಶಾಸ್ತ್ರ ಕುಟುಂಬಗಳಿಗೆ ನೇಮಕಾರಿ ದೇವ ಆಯ್ಯ.
ಶಿವ ಶಿವ ಹಾಲ್ಮಲ್ ಹೋಲ್ಮಲ್ ಸಕ್ಕರ್ವಲ್ ಸೈಗಾರ್ಮಲ್ ಶಿಲ್ಪಾದ ಮಹಾತ್ಮ ಮಲ್ಲಯ್ಯ. ಪಾತಾಳಗಂಗ ಜ್ಯೋತಿರ್ಲಿಂಗ ಶಿಲ್ಪಾದ.
ಏನ್ ದಕ್ಷ ಏನ್ ಮಾಡಿದ್ರು ಅವರು? ಆ ಕಡೆ ಕಡೆ ಅಂದ್ರನು.
ಇವಾಗ ನೋಡ್ರಿ ಅಲ್ಲೆಲ್ಲ ದೇವ್ರ ದರ್ಶನ ಮುಗೀತು, ಮತ್ತು ಪಾಲ್ಕಿ ಸೇವೆನೂ ಮುಗೀತು. ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಏನೋ ನಡ್ದೈತೆ ನೋಡ್ರಿ. ನಾವು ಹಂಗಾನೆ ಬಂದ್ವಿ, ಟೈಮ್ ಜಾಸ್ತಿ ಆಗುತ್ತೆ ಅಂತಂದ್ಬಿಟ್ಟು. ಇವಾಗ ಇಲ್ಲಿ ಪಾನಿಪುರಿ ತಿನ್ನೋಕಂತ ಬಂದೀವಿ ನೋಡ್ರಿ. ಪ್ರತಿ ಸಲ ಹೋಗಲ್ಲಿ ಅಲ್ಲೇನು ಹೋಗಲಿಲ್ಲ, ಈ ಸಲ ಬೇರೆ ಕಡೆ ಬಂದ್ವಿ. ಇಲ್ಲಿ ಬಿಜಾಪುರ ರೋಡಿಗೆ ಬಂದು ಈಗ ಪಾನಿಪುರಿ ತಿನ್ನಕತ್ತೀವಿ. ತಿಂದ್ಬಿಟ್ಟು ಇವಾಗ ಮನೆಗೆ ಹೋಗ್ಬೇಕು ನೋಡ್ರಿ. ಇಲ್ಲಿ ಚಲೋ ಕೊಡ್ತಾರೆ ನೋಡ್ರಿ, ಟೇಸ್ಟು ಸೂಪರ್ ಆಗಿರ್ತದೆ.
ಮಚ್ಚಲ್ಲ ಮಚ್ಚಲ್ಲ.
ಭಾಳ ಸಲ ಇವಾಗ ಇಲ್ಲೇ ತಿನ್ನಕತ್ಬಿಟ್ವಿ, ಆ ಕಡೆ ಎಲ್ಲ ಹೋಗೋದು ಕಡಿಮೆ ಆಗೈತಿ. ಈಗ ಇಲ್ಲೇ ಪಾನಿಪುರಿ ತಿನ್ನಕತ್ತೀವಿ ನೋಡ್ರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಹೋಗಿ ಬಂದ್ವಿ ನೋಡ್ರಿ ಗುಡಿಗೆ. ಸಣ್ಣದಾಗೆ ಪಾನಿಪುರಿ ಪಾರ್ಟಿನೂ ಮುಗೀತು. ಮುಗಿಸ್ಕೊಂಡು ಬಂದ್ವಿ. ಹೋಗೋದ್ರಾಗೇ ನಮ್ಮ ಏನಪ್ಪ ದೇವ್ರ ದರ್ಶನ ಮುಗಿಸ್ಕೊಂಡು ಕುಂತಿದ್ವಿ. ದೀಪದೆಲ್ಲ ಹಚ್ವಿ, ಕಾರ್ತಿಕದೆಲ್ಲ ಹಚ್ಚಿದ್ದಾದ್ಮೇಲೆ ಹಾಗೇನೆ ಪಾಲ್ಕಿ ಸೇವೆನೂ ನಡೀತು ನೋಡ್ರಿ. ಎರಡನ್ನೂ ಮುಗಿಸ್ಕೊಂಡು ಹಾಗೆ ಪಾನಿಪುರಿ ತಿಂದು ಇವಾಗಷ್ಟೇ ಬಂದ್ವಿ. ಇನ್ನು ಅಡುಗೆ ಮಾಡ್ಬೇಕು ನೋಡ್ರಿ ಏನಾರ. ಪಾನಿಪುರಿ ತಿಂದು ಬಂದ್ವಿಯಲ್ಲ, ಅಷ್ಟೇನು ಹಸಿವಿಲ್ಲ, ಸುಮ್ಮನೆ ಏನಾರ ಲೈಟಾಗೆ ಮಾಡ್ತೀನಿ ನೋಡೋಣಂತ. ಫಸ್ಟ್ ಡ್ರೆಸ್ ಚೇಂಜ್ ಮಾಡಿ ಅಡುಗೆ ಏನು ಮಾಡೋದಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಇವ್ರೇನೋ ಹುಡ್ಕಾಕತ್ತಾರ ನೋಡ್ರಿ ಇಲ್ಲಿ. ಏನು ಹುಡ್ಕಾಕತ್ತೀರಿ? ಹಾಂ
ಏನ ನಮ್ದು ಏನೇನ ಇರ್ತಾವ.
ಟ್ಯಾಬ್ಲೆಟ್ ನೀವು ಇದ್ರಾಗ ಇಲ್ಲಿ ಇಲ್ಲಿ ಇದ್ದು ನೋಡ್ರಿ.
ಅಲ್ಲಿ ನಾನು ಸೈಡ್ ಹಾಕಿದ್ದೆ, ಅವಲ್ಲ ಅವು ಮೊನ್ನೆ ತೋರಿಸಿದ್ ಬಿಡು.
ಅಲ್ಲ.
ಇಲ್ಲಿ ಹಾಕಿದ್ ನೋಡಿ, ಇಲ್ಲಿ ಇಲ್ಲಿ ಹಾಕಿದ್ದೆವು.
ಎಲ್ಲಿ?
ಇಲ್ಲೇ ಬಾಕಲಿಂದ ಇಲ್ಲಿ ಹಾಕಿದ್ದೆವು.
ಅಲ್ಲೇ ಇರ್ಬೇಕು ಹಂಗಂದ್ರು.
ಇಲ್ಲ, ಮತ್ತು ಸಾಸ ಮನೆ ಇದು ಮಾಡಾಕ ತೆಗ್ದಿವಿ ಎಲ್ಲ.
ಒಂದು ಟ್ಯಾಬ್ಲೆಟ್ ಸಿಗಲ್ಲಾಗ್ಯದ ನೋಡ್ರಿ. ಆ ಟ್ಯಾ ಈಗ ಒಂದು ಕಾಲು ಬ್ಯಾನಾಗಿತ್ತಲ್ಲ, ಅವಾಗ ತೊಗೊಂಡಿರೋಂಥ ಟ್ಯಾಬ್ಲೆಟ್ ಬೇಕಾಗಿತ್ತು ಅವ್ರಿಗೆ. ಹುಡ್ಕಾಕತ್ತಾರ, ಅವು ಸಿಗಲ್ಲಾಗ್ಯಾವ. ಮನೆಯೆಲ್ಲ ಹುಡ್ಕಾಡೋದು ನಡ್ದದ, ಬರೀ ಹುಡ್ಕಾಡೋದ ಹುಡುಕಾಡೋದು. ಇವಾಗ ನೋಡ್ರಿ, ರಾತ್ರಿ ಊಟಕ್ಕೆ ಒಂಚೂರು ಉಪ್ಪಿಟ್ಟನ್ನ ಮಾಡ್ಕೊಂಡೆ. ಮಧ್ಯಾಹ್ನ ಪಡ್ಡ ಮಾಡ್ಕೊಂಡಿದ್ದೆ ನೋಡ್ರಿ, ಪಡ್ಡಿನ ಹಿಟ್ಟಿತ್ತು. ದೋಸೆ ಮಾಡ್ಕೊಂಡಿದ್ವಿ ಅದಕ್ಕಿಂತ ಮುಂಚೆ ಒಂದಿನ. ಅದು ವಿಡಿಯೋನ ಮಾಡಿಲ್ಲ, ಯಾಕಂದ್ರೆ ಆರಾಮಿರಲಿಲ್ಲ ನೋಡ್ರಿ ಆ ಟೈಮ್ನಾಗ, ಮಾಡಿರಲಿಲ್ಲಲ್ಲ. ಅದು ಹಿಟ್ಟಿತ್ತು, ಮಧ್ಯಾಹ್ನ ಮಾಡಿದ್ದೆ ನೋಡ್ರಿ. ನೋಡ್ರಿ, ನಾ ಪಡ್ಡಿನ ಮಣಿನೂ ಇಲ್ಲೇ ಐತಿ, ನಾ ತೊಳೆದು ತೊಳೆದಿಲ್ಲ. ಇವಾಗ ಉಪ್ಪಿಟ್ಟನ್ನ ಮಾಡ್ಕೊಂಡ್ಬಿಟ್ಟೆ ಬಿಸಿ ಬಿಸಿ. ನೈಟ್ ಟೈಮ್ ಸ್ವಲ್ಪ ಥಂಡಿನೂ ಐತೆ ನೋಡ್ರಿ. ಈ ಟೈಮ್ನಾಗ ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ತಿಂದ್ರೆ ಸ್ವಲ್ಪ ಸಮಾಧಾನ ಅನ್ನಿಸ್ತದೆ ಗಂಟ್ಲನ್ನು ಅಂತೇಳಿ. ಮತ್ತು ಜಾಸ್ತಿ ಹಸಿವು ಇರಲಿಲ್ಲ, ಹಾಗಾಗಿ ಲೈಟಾಗಿ ಒಂಚೂರು ಉಪ್ಪಿಟ್ಟು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಉಪ್ಪಿಟ್ಟನ್ನ ಮಾಡಿದ್ದೆ ನೋಡ್ರಿ. ಇಲ್ಲಿ ಮಾತಾಡಿದ್ದೆ, ವಾ ಅದು ಟಿ ವಿ ಸೌಂಡ್ ಜೋರು ಕೇಳ್ಸಕತ್ತಿತ್ತು, ಹಾಗಾಗಿ ವಾಯ್ಸ್ನ ಮ್ಯೂಟ್ ಮಾಡಿ ನೋಡ್ರಿ. ಈಗ ಉಪ್ಪಿಟ್ಟಂತೂ ರೆಡಿ ಆಯಿತು, ಈಗ ತಿನ್ನಬೇಕು. ಫಸ್ಟು ದಕ್ಷ ತಿನ್ನಿಸ್ಬಿಡ್ತೀನಿ. ದಕ್ಷ ತಿನ್ನಿಸಿ ಆಮೇಲೆ ನಾವು ತಿಂತೀವಿ ನೋಡ್ರಿ. ಯಾಕಂದ್ರೆ ಇಲ್ಲಾಂದ್ರೆ ಆಮೇಲೆ ಆಕಿ ನಮ್ಮ ಜೊತೆ ತಿನ್ನಿಸ್ಬೇಕಾದ್ರೆ ಸ್ವಲ್ಪ ಇದು ಮಾಡ್ತಾಳೆ, ಅದಕ್ಕೇ ಇವಾಗ ತಿನ್ನಿಸ್ತೀನಿ. ತಿನ್ನಿಸ್ಬಿಟ್ಟು ಆಮೇಲೆ ನಾವು ಕೂಡ ತಿನ್ನಬೇಕು. ಓಕೆ, ವಿಡಿಯೋ ಇಲ್ಲಿವರೆಗೂ ನೋಡಿರಂದ್ರೆ ಇಷ್ಟ ಆಗಿರ್ತದೆ ನೋಡ್ರಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.